ಹಲೋ ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಯಾರು ಬೇಜಾರಾಗಬೇಡಿ. ನನ್ನ ಮನ್ಸಿಗೆ ತುಂಬ ಬೇಜಾರಾಯಿತು, ಅದಕ್ಕೋಸ್ಕರ ನಾನು ಬೈತಾ ಇದ್ದೀನಿ. ಮತ್ತು ಒಬ್ಬೊಬ್ರು ಕಮೆಂಟ್ ಮಾಡ್ತೀರಾ ನಿಮ್ದು ಯಾವಾಗಲೂ ಇದೆ ಅಂತ. ನಾನು ಎಷ್ಟೋ ಸರಿ ಅನ್ಕೊಂತೀನಿ ಕಮೆಂಟ್ ಬಗ್ಗೆ ತಲೆ ಕೆಡ್ಸ್ಕೊಬಾರ್ದು ಅಂತ. ಏನು ಮಾಡ್ತೀರಾ, ನಮ್ಮನ್ನು ಸುಮ್ಮನೆ ಇರೋಕ್ಕೆ ಬಿಡಲ್ಲ. ಇವನು ಯಾರೋ ಬಿ ಆರ್ ರಮೇಶ್ ಅಂತೆ, ಪದೇ ಪದೇ ಬಂದು ಚಪ್ಪಲಿ ಇಟ್ಟು ಹೋಗ್ತಾನೆ, ಏನಕ್ಕಂತ ಗೊತ್ತಿಲ್ಲ. ನೀನೇನಾದರೂ ನನ್ನ ಎದುರುಗಡೆ ಇದ್ದಿದ್ರೆ ಅದೇ ಚಪ್ಪಲಿ ತೊಗೊಂಡು ಪಟ ಪಟ ಅಂತ ಆಗ್ತಾ ಇದ್ದೆ. ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಷ್ಟ ಇದ್ರೆ ನೋಡು, ಇಲ್ಲಾಂದ್ರೆ ಸುಮ್ಮನೆ ಇರು. ಏನಕ್ಕೆ ಈ ದುರಂತರ ಕೆಲಸ ಮಾಡ್ತಾ ಇದೀಯ ನೀನು? ಮೊನ್ನೆ ಎಲ್ಲ ಇದೇ ಕೆಲಸ ಮಾಡ್ತಾ ಇದ್ದೆ, ಒಂದ್ಸರಿ ಉಗ್ದಿದ್ದಕ್ಕೆ ಸುಮ್ಮನೆ ಅದೇ ಮತ್ತೆ ಬಂದಿದ್ಯಾ? ಅದೇ ಚಪ್ಪಲಿ ತಗೊಂಡು ಹೊಡ್ಕೊ ನೀನು. ಇಲ್ಲ ನಿನ್ನ ತಂದೆ ತಾಯಿ ಅವರ, ಇಲ್ಲ ನಿನ್ನ ಹೆಂಡತಿ ಮಕ್ಳವ್ರ, ಅವ್ರಿಗೆ ಹೋಗಿ ಹೊಡಿ. ಇಲ್ಲಾಗ ಬಂದು ಚಪ್ಪಲಿ ಹಾಕ್ತಾ ಇದೀಯಾ? ನೀನು ಕಿತ್ತಾದ ಮಕ್ಕಷ್ಟು ಬೆಂಕಿಕ್ಕ. ಇನ್ನೊಂದ್ಸರಿ ಬಂದು ಏನಾದರೂ ಈ ಥರ ಕಾಮೆಂಟ್ ಹಾಕುವ, ನನ್ನ ಬಾಯಲ್ಲಿ ಕೆಟ್ಟ ಕೆಟ್ಟ ಮಾತು ಬರುತ್ತೆ, ನೋಡ್ತಾ ಇರು. ನಮಗೂ ಮಾತಾಡೋಕೆ ಬರುತ್ತೆ, ನಾವು ಪಕ್ಕ ಹಳ್ಳಿ ಜನನೇ. ನೀನು ಚಪ್ಪಲಿ ತಗೊಂಡು ನಿನ್ನ ಮುಖಕ್ಕೆ ಕೊಡ್ಕೋ, ಲೋಫರ್ ತಗೊಂಬಂದು. ದಯವಿಟ್ಟು ಯಾರು ಬೇಜಾರಾಗಬೇಡಿ. ನಂಗೆ ಮನ್ಸಿಗೆ ಅಷ್ಟೊಂದು ಬೇಜಾರಾಗುತ್ತೆ. ವೀಡಿಯೋ ಮಾಡ್ಬೇಕಂದ್ರೆ ಎಷ್ಟೊಂದು ಕಷ್ಟ ಇದೆ ಗೊತ್ತಾ? ಈ ಥರ ಬಂದು ಚಪ್ಪಲಿ ಹಾಕ್ಬಿಟ್ಟು ಹೋಗ್ಬಿಟ್ರೆ ಏನು? ನನ್ನ ವೀಡಿಯೋದಲ್ಲಿ ಏನಾದರೂ ಅಷ್ಟೊಂದು ಅಸಹ್ಯ ಇದೆಯಾ? ಚೈತನ್ಯ, ಏ ಚೈತನ್ಯ, ಒಂದು ಲೋಟ ಕಾಪಿ ಮಾಡ್ಕೊಂಬರಕ್ಕೆ ಎಷ್ಟು ಹೊತ್ತು ಮಾಡ್ತಾಳೆ?
ಏನಮ್ಮ, ನೀನೇನು ಮನುಷ್ಯನ ಇಲ್ಲ ಏನು ನೀನು? ಮೃಗನ? ಅವಳಿಗೆ ಹುಷಾರಿಲ್ದಿರ ನೆಲದೊಳಗೆ ಬಿದ್ದೋಗೋಳೆ. ಅವಳನ್ನು ಕಾಪಿ ಮಾಡ್ಕೊಂಬಂದು ಕೊಡಿಲ್ಲ, ಕಾಪಿ ಮಾಡ್ಕೊಂಬಂದು ಕೊಡಿಲ್ಲ ಅಂತ ಬಡ್ಕೊಂತ ಇದೆಯಲ್ಲ ನೀನು. ಹಾಂ, ನಿನ್ಗೇನು ಜ್ಞಾನ ಇದೆಯಾ?
ಅಯ್ಯೋ, ಅದ್ಯಾಕೆ ಹಂಗಾಡ್ತಾ ಇದೆಯಾ?
ಹೆಂಗಾಡ್ತಾ ಇದ್ದೀನಿ ಹೆಂಗಾಡ್ತಾ ಇದ್ದೀನಿ ಹೇಳ? ಇವಾಗ ಕರ್ಕೊಂಡೋಗಿ ಊರಲ್ಲಿ ಬಿಟ್ಬಿಟ್ಟು ಬರ್ತೀನಿ.
ಅಯ್ಯೋ, ನೀನು ಎಂತಿ ನಿನ್ನಿಷ್ಟ, ಏನಾದರೂ ಮಾಡ್ಕೊ, ನನ್ಗೇನಾಗಬೇಕು?
ಅಲ್ಲ, ಮದುವೆ ಆದಾಗ ಹೆಂಗಿದ್ದೆ, ಇವಾಗ ಹೆಂಗಿದ್ಯಾ? ಬೇರೆ ಮನೆ ಹೆಣ್ಮಕ್ಳು ಅಂತಂದ್ರೆ ಅಷ್ಟೊಂದು ಚೀಪ ನಿನಗೆ? ಹಾಂ,
ಅಯ್ಯೋ, ನನ್ನ ಕೈಲಿ ಏನು ಕೆಲಸ ಮಾಡೋಕ್ಕಾಗಲ್ಲ ಹರ್ಷ. ನಂಗೂ ವಯಸ್ಸಾಗೈತು, ನಾನು ಇಷ್ಟು ವರ್ಷದಿಂದ ಮಾಡ್ತಾ ಇರಲಿಲ್ಲೇನು? ವಯಸ್ಸಾಗೈತೆ, ನಿಂತ್ಕೊಂಡ್ರೆ ಕಾಲು ನೋವು, ಕೂತ್ರೆ ಸೊಂಟ ನೋವು. ಹಾಂ, ಒಂದು ಕೈ ಎತ್ತಕ್ಕಾಗಲ್ಲ, ಕಾಲು ಎತ್ತಕ್ಕಾಗಲ್ಲ.
ಒಂದು ವಾರ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ನಡಿ, ಟ್ರೀಟ್ಮೆಂಟ್ ಕೊಡ್ತೀನಿ ನಡಿಯಮ್ಮ, ನಡಿ ಹಾಸ್ಪಿಟ್ಲಿಗೆ.
ಓ, ಇನ್ನು ಅದೊಂದು ಕೆಲಸ. ಹ್ಞೂ, ಆಸ್ಪತ್ರೆಗೆ ಅಡ್ಮಿಟ್ ಬೇರೆ ಆಗು, ಅದಕ್ಕೊಂದು ಖರ್ಚು. ನಾನು ಇರೋ ಬೆಡ್ ಮೇಲೆ ಬೇರೆ ಯಾರನ್ನಿದ್ರೆ ಕಾಸನ ಬರ್ತದೆ. ಲೇ, ನಾನು ಹೇಳೋದೇ ಮರ್ತದ ನೋಡು.
ಏನು
ಈ ಚೈತನ್ಯ ಅವ್ರ ಅಮ್ಮನವ್ರ ಆಫೀಸ್ ಮಾಡಿದ್ರಲ್ಲ, ಆ ಆಫೀಸ್ನ ಇವಾಗ ಏನೋ ಚೌಟ್ರಿ ಮಾಡ್ತಾವ್ರಂತೆ. ನಿಮ್ಮ ಮಾವನೋ ಇಲ್ಲ ತಾತನೋ ಕೇಳು, ನಾನು ಹಾಸ್ಪಿಟ್ಲ್ ಮಾಡ್ಕೊಂತೀನಿ, ನಂಗೆ ಕೊಡ್ರಿ ಆ ಬಿಲ್ಡಿಂಗು ಅಂತ ಹೇಳ್ಬಿಟ್ಟು.
ಬೇಡಮ್ಮ ತಾಯಿ, ನನಗೇನು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಒಬ್ಬರ ಹತ್ರ ಈಸ್ಕೊಂಡು ನಾನು ದುಡಿಬೇಕಾಗಿರೋದಿಲ್ಲ. ನನಗೆ ದುಡಿಯೋಕೆ ಶಕ್ತಿ ಐತೆ, ಸಂಪಾದನೆ ಮಾಡ್ತೀನಿ ಆಯಿತಾ? ಇವಾಗಿರೋ ಹಾಸ್ಪಿಟ್ಲೇ ಸಾಕು, ನಾನು ಆರಾಮಾಗಿದ್ದೀನಿ. ಬೇರೆದೆಲ್ಲ ತಗೊಂಡು ಇಲ್ದಿದ್ದ ಟೆನ್ಷನ್ ಇಕ್ಕೊಳ್ಳೋಕೆ ನನಗಿಷ್ಟ ಇಲ್ಲ. ನಾನು ಇವಾಗ ಆರಾಮಾಗಿದ್ದೀನಿ.
ಅಲ್ಲೋ, ಇನ್ನೊಂದು ಹಾಸ್ಪಿಟ್ಲ್ ಮಾಡ್ಬೋದಲ್ಲೇನೋ?
ಯಾರು ನೋಡ್ಕೊಂತಾರೆ ಅದನ್ನು? ಯಾರು ನೋಡ್ಕೊಂತಾರೆ ಹೇಳ? ಇವಾಗ ನೋಡ್ದಾ ಮೆಡಿಕಲ್ ಸ್ಟೋರಲ್ಲಿ ಎಷ್ಟೊಂದು ಅಮೌಂಟು ಮತ್ತು ಟ್ಯಾಬ್ಲೆಟ್ಸು ಹೆಚ್ಚು ಕಮ್ಮಿ ಬಂದಿತ್ತೆ, ಅದಕ್ಕೆ ಅಲ್ಲಿ ಅಪ್ಪನ ಕರ್ಕೊಂಡೋಗಿ ಅಲ್ಲಿ ಕೂರಿಸಿದ್ ನಾನು. ಹಾಂ, ಇಲ್ದಿದ್ದೆಲ್ಲ ಆಲೋಚನೆ ಮಾಡಿ ತಲೆ ಕೆಡ್ಸ್ಕೊಂಬೇಡ, ಆರಾಮಾಗಿರು.
ಎಲ್ಲನೂ ಕೊಳ್ಳಿ, ಅವಳನ್ನೇ ಬುಸು ಕಾಪಿನ ಇಕ್ಕೊಳ್ಳಿ.
ನೋಡಮ್ಮ, ನನ್ನ ಕೋಪ ಬರ್ಸ್ಬೇಡ ನೀನು ಪದೇ ಪದೇ. ನೋಡು, ಹೋಗು ಹೋಗಿ ಇಲ್ಲಿಂದ.
ಯಾವನು ಹಿಂಗಾಡ್ತಾನೆ?
ಅಲ್ಲ, ಒಂದು ಟ್ಯಾಬ್ಲೆಟ್ಸು ಟಾನಿಕ್ ತಗೋ ಅಂತ ನಾನು ಹೇಳಿದ್ರೆ ಮನೆ ಕೆಲಸ ಮಾಡ್ಕೊಂಡವಳಲ್ಲ. ಥೋ, ಎಂಥ ಹುಡುಗಿನಪ್ಪ, ಹೇಳೋದು ಮಾತೇ ಕೇಳಲ್ಲ ಅಂತೈತಿ ಹುಡುಗಿ. ಚೈತನ್ಯ, ಚೇತು, ಚೇತು, ಅಲ್ಲಮ್ಮ ನಾನು ಹೇಳ್ದೆ ತಾನೇ ನೀನು ಮಾತ್ರೆ ತಗೊಂಡು ಮಲ್ಕು ಅಂತ.
ಹರ್ಷವ್ರೆ, ನಾನು ನಮ್ಮ ಮನೆಗೆ ಹೋಗ್ಬೇಕು ಹರ್ಷವ್ರೆ.
ಹೌದಾ, ಊರಿಗೆ ಹೋಗ್ಬೇಕಾ?
ಹ್ಞೂ ಹರ್ಷವ್ರೆ, ನಾವು ಊರಿಗೆ ಹೋಗ್ಬೇಕು. ನಂಗೆ ಇಲ್ಲಿರೋಕೆ ಆಗ್ತಾಯಿಲ್ಲ. ನನಗೆ ಬುದ್ಧಿ ಬಂದಾಗಿದೆ, ನಂಗೆ ಒಂದು ದಿವಸನೂ ಜ್ವರನೇ ಬಂದಿಲ್ಲ. ನಾನು ಇಡ್ಲಿ ತಿನ್ನಬೇಕು, ಜ್ವರ ಬಂದೈತೆ ನನಗೆ.
ಏನು ತಿನ್ನಬೇಕು?
ನಂಗೆ ಜ್ವರ ಬಂದರೆ ಇಡ್ಲಿ ತಿಂದರೆ ಜ್ವರ ವಾಸಿ ಆಗುತ್ತೆ.
ಇಡ್ಲಿ ತಿಂದರೆ ಜ್ವರ ವಾಸಿ ಆಗುತ್ತೆ ನನಗೆ?
ಹ್ಞೂ ಹ್ಞೂ ನಂಗೆ ಯಾವಾಗಾದರೂ ಜ್ವರ ಅಥವಾ ತಲೆನೋವು ಬಂದರೆ ನಮ್ಮ ತಾತ ಇಡ್ಲಿ ತಂದು ಕೊಡ್ತಾಯಿದ್ರು. ನಾವು ಇಡ್ಲಿ ತಿಂದಿದ ತಕ್ಷಣ ಜ್ವರ ಮೇಲಾಗ್ಬಿಡ್ತಾಯಿತ್ತು.
ಅಯ್ಯೋ, ಇಡ್ಲಿ ಏನು, ಇಡ್ಲಿ ಹೋಟ್ಲ್ನ ಎತ್ಕೊಂಬಂದು ಇಲ್ಲಿ ಇರ್ತೀನಿ ಆಯಿತಾ? ನಿಮ್ಗೆ ಜ್ವರ ವಾಸಿ ಆಗಿ ನಗ್ನಗ್ತಾ ಮನೇಲಿ ಓಡಾಡಿದ್ರೆ ನಂಗೆ ಅಷ್ಟೇ ಸಾಕು.
ಅಯ್ಯಪ್ಪ, ಇಷ್ಟೊಂದು ಜ್ವರ ಯಾವತ್ತೂ ಬಂದೇ ಇಲ್ಲ ನನಗೆ.
ತಡೀರಿ, ಹಂಗಾದ್ರೆ ಹೋಗಿ ಇಡ್ಲಿ ತೊಗೊಂಬರ್ತೀನಿ.
ಹ್ಞೂ ತಗೊಂಬೋಗ್ರಿ, ನಾನು ಇಡ್ಲಿ ತಿನ್ನಬೇಕು.
ತೊಗೊಂಬರ್ತೀನಿ ರೀ. ಸಾವಿತ್ರಿ, ಯಾರು ಬರಿಲ್ಲ?
ಏನತ್ತೆ? ಇಲ್ಲ ಅತ್ತೆ, ಯಾರು ಬರಿಲ್ಲ. ಇವ್ನು ರಾಮು ಎಲ್ಲೋದ್ನ ಏನು ಕತೆನಾ?
ಚೈತನ್ಯಕ್ಕೆ ಫೋನ್ ಮಾಡಿದ್ದೇನು?
ಹ್ಞೂ ಮಾಡಿದ್ದೆ, ಎತ್ತಿಲ್ಲ ಫೋನು.
ಆ ಯಾಶಿನ್ಗಾದ್ರೂ ಫೋನ್ ಮಾಡಬೇಕಾಗಿತ್ತು.
ಹಾಸ್ಪಿಟ್ಲಾಗಿರ್ತಾನೆ, ಏನನ್ನ ಬೇಜಾರು ಮಾಡ್ಕೊಂತಾನೇನೋ ಅಂತ. ಅದಕ್ಕೆ ನಾನು ರಾಮುನ ಇಲ್ಲ ನಮ್ಮ ಯಜಮಾನ ಕರ್ಕೊಂಡು ಒಂದು ಹೆಜ್ಜೆ ಹೋಗಿ ಜ್ವರ ಜಾಸ್ತಿ ಇದ್ರೆ ಕರ್ಕೊಂಬಂದ್ಬಿಡೋಣ ಅಂತ.
ಹ್ಞೂ, ಹಂಗೆ ಮಾಡಮ್ಮ. ಪಾಪ ಅವಳು ಮದುವೆಗೆ ಹೋಗಿದ್ದೆ, ತಿರುಗಿ ಬಂದೇ ಇಲ್ಲ ಮಗುವ.
ಕರ್ಕೊಂಬಂದ್ರೆ ಹಬ್ಬ ಮುಗಿಸ್ಕೊಂಡು ಹಂಗೆ ಹೋಗ್ಲಿ.
ಹ್ಞೂ, ಹಂಗೆ ಮಾಡು.
ಯಾಕಮ್ಮ ಎಲ್ಲೋಗಿದ್ದಪ್ಪ? ಏ ಮನೆ ಕೂತು ಕೂತು ಬೇಜಾರಾಯ್ತಾ, ತೋಟ ಕಡೆ ಹೋಗಿದ್ದೆ. ಚೈತನ್ಯಕ್ಕೇನೋ ಚೆನ್ನಾಗಿಲ್ಲ ಅಂತ ಹಂಗೆ ಹೋಗಿ ಬರೋಣ ನಡಿಯಪ್ಪ. ಹೌದಾ, ಯಾರು ಫೋನ್ ಮಾಡಿದ್ದು? ಸ್ನೇಹ ಫೋನ್ ಮಾಡಿದ್ಲು, ಚೆನ್ನಾಗಿಲ್ಲಂತೆ, ಜ್ವರ ಅಂತೆ. ಯಾಕ?
ಮದುವೆ ಆಗಿ ಹೋದಾಗಿಂದ ನೀವು ಯಾರೂ ಹೋಗಿಲ್ಲ, ಅವಳು ಈ ಕಡೆಗೆ ಬಂದಿಲ್ಲ. ಇನ್ನು ಜ್ವರ ಬರ್ದಿರೋ ಇನ್ನೇನಪ್ಪ ಆಗ್ತದೆ? ಹಾಂ, ಮದುವೆ ಮಾಡಿ ಕಳಿಸ್ಬಿಟ್ರೆ ಮುಗೀತ ಜವಾಬ್ದಾರಿ.
ಎಲ್ಲ ಅಜ್ಜಿ ನಿನ್ಕಂಡಂಗೆ ಯಾವ್ದನ ಒಂದೊಂದು ಯಾವ್ದನ ಒಂದೊಂದು. ಅಣ್ಣಂಗೆ ಹುಷಾರಿರ್ಲಿಲ್ಲ, ಸ್ನೇಹದಂಗಾಯ್ತಾ, ಆದಿಶಂಕರ್ನ ಅಲ್ಲೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರೋಷ್ಟರಲ್ಲಿ ಇಷ್ಟೆಲ್ಲ ಆಯಿತು. ಇನ್ನೆಲ್ಲಿ ಹೋಗೋದು? ಸರಿ ರಮ್ಮ, ರೆಡಿಯಾಗಿ ಬರ್ತೀನಿ, ಹೋಗೋಣ. ನಡಿಯಪ್ಪ, ಕರ್ಕೊಂಬಂದ್ಬಿಡೋಣ ನಡಿ. ಚೈತನ್ಯನ ಕರ್ಕೊಂಬಂದ್ಬಿಟ್ಟು ಬಿಟ್ಬಿಟ್ಟು ಹಾಗೆ ಸ್ನೇಹನ ಕರ್ಕೊಂಬರ್ಬೇಕಪ್ಪ ಹಬ್ಬಕ್ಕ. ಹೌದಾ, ಅಣ್ಣನ ಕೇಳ್ದ? ಇಲ್ಲ ಕೇಳಿಲ್ಲ. ಅಯ್ಯೋ, ನಾನು ಈ ಮಾತೇ ಮರ್ತೋಗ್ಬಿಟ್ಟಿದ್ದೀನಿ ನೋಡು. ಕೇಳಬೇಕಾಗಿತ್ತ? ಹ್ಞೂ ಕೇಳಬೇಕಲ್ಲ.
ಹ್ಞೂ ಸಾವಿತ್ರಿ, ಒಂದು ಮಾತು ನಿಮ್ಮ ಮಾವನ್ ಕೇಳಿ
ಹೌದಾತೆ, ಮಾವನ್ ಬೇಡ ಅಂತಂದರೆ
ನೋಡೋಣ, ಆಗಲಿ ಕೇಳು. ಅವಳೇನು ಬೇರೆಯವ್ರನ್ನೇನು ಮದುವೆ ಆಗಿಲ್ಲಲ್ಲ, ಸಂಧ್ಯಾ ಅವ್ರ ಚಿಕ್ಕಪ್ಪನೇ ತಾನೇ ಮದುವೆ ಆಗಿರೋದು. ಹಾಂ.
ಕೇಳ್ತೀನಿ ತಡಿ, ಏನು ಹೇಳ್ತಾನೆ ನೋಡೋಣ ಮಾವನು. ಇದು ನೀನು ಅಬ್ಬಿರಿನ ರೆಡಿಯಾಗಪ್ಪ, ಅಷ್ಟೊತ್ತಿಗೆ ತಾತನ ಕೇಳ್ತೀನಿ, ಚೈತನ್ಯ ನಂಗೆ ಕರ್ಕೊಂಬಂದ್ಬಿಡೋಣ. ಹ್ಞೂ ಸರಿ ಅಮ್ಮ, ಆಯಿತು. ಲೇ ಸರಸ್ವತಿ, ಸರಸ್ವತಿ, ಇದೇನಾ ಇದು?
ಓ ಅಮ್ಮ, ಏನು ಏನಾಯ್ತಮ್ಮ?
ಎಲ್ಲ ನಿನ್ ಪ್ಯಾಂಟು ಶರ್ಟು ಇದೇನು ನೆಟ್ಟು ಬಾ ನೀನು ಈ ಬಟ್ಟೆ ಸುತ್ಕೊಂಡಿದ್ಯಾ?
ಇರ್ಲಿ ಇರ್ಲಿ, ಕೆಲ್ಸಕ್ಕೆ ಹೋಗೋರ್ಕು ತೋಟದ ಕೆಲಸ ಇದೆ, ಬೀನ್ಸ್ ಹಾಕ್ಬೇಕಂತೆಲ್ಲ ರೆಡಿ ಮಾಡ್ತಾ ಇದ್ದೀರಿ. ಏನಮ್ಮ ಬಂದಿದ್ದು? ಆ ಬೀನ್ಸ್ ಹಂಗೆ ಉಣ್ಬೇಕು ರೋಷದ್ ಬಾ ಮಮ್ಮು, ಇಬ್ಬರೇ ಒದ್ಲಾಡ್ತಾ ಇದ್ದೀರಿ.
ಅಯ್ಯ ಬರ್ತೀನಿ ನಡಿಯಪ್ಪ, ಬರ್ತೀನಿ ನಡಿ. ಹಿಂಗೆ ಕೆಲಸ ಮಾಡಿ ಬಾಮ, ನಮಗೂ ಸಹಾಯ ಮಾಡಮ್ಮ ಅಂತಂದ್ರೆ ಬರಲ್ಲ ಅಂತೀನಾ? ಬರ್ತೀನಿ ನಡಿ. ಇದು ಏನೋ ಕೇಳಕ್ಕಂತ ಬನ್ನಿ. ನೀನು ಈ ಕಡೆಗೆ ಬಂದ್ಬಿಟ್ಟಿದ್ದೆ, ಆ ಪಿಲ್ಪಿ ಸಸಿ ಅದು ಬರೋದ ಬಿಟ್ಬಿಡ್ತು. ಏನಾಯ್ತು, ಏನು ಮಾಡಿದ್ಲು ಕಾರುಣ್ಯ? ನೀನೇನ ಮಾಡ್ತಾ ಹಿಂಗೆ?
ಹೌದೇ, ಬರ್ತಾ ಇಲ್ಲ ಇವಾಗ?
ಇಲ್ಲಲೇ ರಘು, ಅವತ್ತು ನಿನ್ನ ಅದಿದ್ದೆ ನೋಡ, ಅವತ್ತು ಬಂದಿದ್ದಷ್ಟೇ, ಮತ್ತೆ ಬರಲೇ ಇಲ್ಲ. ಅದು ಎತ್ತೋಗ್ಬಿಡ್ತು. ನಿನ್ನ ಮಗ ಏನೋ ಮಾಡವಳಪ್ಪ, ಅದಕ್ಕೆ ಬರ್ತಾ ಇಲ್ಲ. ಎಲ್ಲ ನೋಡ್ಕೊಂಡು ಬಿಡು, ನೆಮ್ಮದಿ ಆಗೋಯ್ತು. ಅದಕ್ಕೆ ಅವಳನ್ನ ಕೇಳೋಣ ಅಂತ ಬನ್ನಿ. ಹ್ಮ್, ಏನಾಯ್ತಮ್ಮ, ಏನು ಮಾಡಿದೆ ಅಂತನ್ಬಿಟ್ಟು. ಎಲ್ಲ ಅವಳ?
ಒಳಗೆ ಒಳಗೆ ಕಾರುಣ್ಯ, ಬಾಮ ಇಲ್ಲೇ.
ಏನ್ ಪಾಪ?
ಬಾ ಇಲ್ಲೇ, ಬೀನ್ಸ್ ಹಂಗೆ ಉಣಕಂಗೆ ಬಾಮ ರೊಷ್ಟತ್ತು.
ಬರ್ತೀನಿ ಹೇಳಪ್ಪ. ಅಜ್ಜಿ, ಲೇ, ಆ ಪಿಲ್ಪಿ ಸಸಿ ಇತ್ತಲ್ಲ, ಅದೆಲ್ಲ ಬರೇ ಇಲ್ಲ, ಏನು ಮಾಡಿದೆ? ಹಾಂ, ನಾನಾ ನಾನೇನು ಮಾಡಿಲ್ಲ, ಮನೆ ಕಡೆನೇ ಬಂದಿಲ್ಲ ನಾನು. ಓ ಹೌದಾ, ನಾನು ನೀನೇನಾರು ಮಾಡಿದ್ಯೇನೋ ಅಂತ ಅನ್ಕೊಂಡು ಮತ್ತೆ ಬಂದೇ ಇಲ್ಲಲ್ಲ, ಎಲ್ಲೇ ಅದು? ಹೌದಾ, ಬರ್ತಾ ಇಲ್ಲ? ಇಲ್ಲಲೇ, ಆವತ್ತು ನೀನು ಮಾತಾಡ್ಸಿ ಕಳಿಸ್ತೆ ನೋಡ, ಆವತ್ತಿನ ಪತ್ತೆನೇ ಇಲ್ಲ. ಅದನ್ನ ಯಾಕೆ ಜ್ಞಾಪಿಸ್ಕೊಂತ ಇದೀಯಾ? ಮತ್ತೆ ಏನಾದರೂ ಬಂದಾತು, ಸುಮ್ಮನೆ ಇರುವ. ಹಂಗಂತೀಯಾ? ಅಯ್ಯಮ್ಮ, ತಿರ್ಗಿ ಬರೋದು ಬೇಡಮ್ಮ, ಅದ್ರ ಸುದ್ದಿನೇ ಮಾತಾಡೋದು ಬೇಡ ಬಿಡು. ಸರಿ, ಆ ಬಟ್ಟೆಗಳೇನು ಸಿಕ್ಕಿದ್ದೀನಿ, ಒಗೆದ್ಬಿಟ್ಟು ಬರ್ತೀನಿ. ನೀವು ನಡೀರಿ ತೋಟದಕ್ಕ. ಹಾಂ.
ಹ್ಞೂ ಸರಿಮ್ಮ, ಮಧ್ಯಾಹ್ನಕ್ಕೆ ಊಟ ಎತ್ಕೊಂತಾಳೆ ಸರಸ್ವತಿ, ನೀನು ಅಲ್ಲೇ ಊಟ ಮಾಡಿದಂತೆ ಬಾಮ.
ಹ್ಞೂ, ಬರ್ತೀನಿ ಇರು.
ಆಯ್ತೇನಮ್ಮ ಅಡುಗೆ?
ಮಾತಾಡು ಪಾಪ ಅಮ್ಮನ.
ಸರಸ್ವತಿ.
ಇದು ಎಲ್ಲೋಯ್ತು ಹಂಗಾದ್ರೆ? ನಾನು ಹೆಸರು ಹೇಳ್ಬಿಟ್ಟು ಕಳ್ಸೋಣ ಅಂತ ಅನ್ಕೊಂಡ್ರೆ ಮತ್ತೆ ಎಲ್ಲೋಯ್ತು? ಏನಪ್ಪ ಇದು ಗ್ರಾಚಾರ? ಹಾಂ, ಎಲ್ಲೋಯ್ತು? ಎಲ್ಲೋಯ್ತು ಅಂತ ಕಂಡುಹಿಡಿಬೇಕಲ್ಲ. ಹಾಂ, ಯಾರ ಮನೆಗೆ ಹೋಗಿರ್ಬೋದು? ನಮ್ಮ ತಾತನವ್ರ ಮನೆ ಒಳಕ್ಕಂತೂ ಹೋಗೋಕ್ಕಾಗೋದೇ ಇಲ್ಲ. ಎಲ್ಲೋಗಿರ್ಬೋದು ಇದು ಪಿಳಿಪಿ ಚಾಚಿ? ಹಾಂ, ರಾಮು ಕಿವಿಗೆ ಹಾಕಬೇಕು. ಹೌದಾ, ಏನೋ ಭಯ ಆಗ್ತೈತಲ್ಲ, ಬೇರೆ ಏನಾದರೂ ಕಿತಾಪತಿ ಮಾಡ್ತಾ ಇತ್ತಾ ಏನು ಅಂತ. ಹಾಂ, ನಮ್ಮ ಮನೇಲಿ ಯಾರಿಗಾದ್ರೂ ಹುಷಾರಿಲ್ದಿರ ಆಗೈತಾ? ಯಾರು ಇಲ್ವಲ್ಲ, ಎಲ್ಲರೂ ಆರಾಮಾಗಿ ಅವರಲ್ಲ, ಯಾರಿಗೂ ಹುಷಾರಿಲ್ದೆ ಆಗಿಲ್ವಲ್ಲ? ಹ್ಞೂ, ತಾತನವ್ರ ಮನೆ ಹತ್ರ ಹೋಗ್ತೀನಿ, ಯಾರಿಗಾದ್ರೂ ಹುಷಾರಿಲ್ದಿರ ಆಗೈತೇನೋ ನೋಡೋಣ. ಪಾಪಾ,
ಏನಮ್ಮ?
ಒಂದು ನಿಮಿಷ, ತಾತ ಮನೆ ಹತ್ರ ಹೋಗಿ ಬರ್ತೀನಿ.
ಹ್ಞೂ, ಹೋಗು ಹೋಗು ಹೋಗಿ ಬೇಗ ಬಾ, ಮತ್ತೆ ಆಟ ಹತ್ರಕ್ಕೆ ಹೋಗ್ಬೇಕು.
ಹ್ಞೂ ಸರಿ ಪಾಪ. ಕೇಳೋಣ ಸಾವಿತ್ರಮ್ಮನ, ಯಾರಿಗಾದ್ರೂ ಹುಷಾರಿಲ್ಲ ಅಂತ ಕೇಳಬೇಕು ಫಸ್ಟು. ಯಾರಿಗೂ ಹುಷಾರಿಲ್ಲ? ಈ ಪಿಲ್ಪಿ ಚಾಚಿ ವಾಪಸ್ ಹೊರಟೋಯ್ತಾ? ಸಾಮಾನ್ಯವಾಗಿ ವಾಪಸ್ ಹೋಗಲ್ವಲ್ಲ, ನೋಡೋಣ. ಮುಂದುವರಿಯುವುದು.